ಒಂಜಿ ಕಾಲಡು ಓಲ ಒಂಜಿ ಮೂಲೆಡಿತ್ತಿನ ಅಂಚಿತನ ಒಂಜಿ ಈ ಸಮುದಾಯನು ಇನಿ ಈತ ಮಲ್ಲ ಒಂಜಿ ವೇದಿಕೆ ಆತಂಡ ಈತ ಮಲ್ಲ ಒಂಜಿ ಕಾರ್ಯಕ್ರಮ ಲೆತ್ತಿದ ಕೊಂಡಾಡ್ನ ಒಂಜಿ ಸಮುದಾಯ ಪಂಡ ಇನಿ ಮುಸ್ಲಿಂ ಸಮುದಾಯ ಅಂದ್ ಪಣರೆ ಇಷ್ಟಪಡುತ್ತೆ.
ಸೌಹಾರ್ದತೆ ಮತ್ತು ಸಹಬಾಳ್ವೆಯ ಮೌಲ್ಯಗಳನ್ನು ಗಟ್ಟಿಗೊಳಿಸಬೇಕು ಅಂತ ನಿಟ್ಟಿನಲ್ಲಿ ಪ್ರತಿನಿತ್ಯವೂ ಕೂಡ ಸರ್ವಧರ್ಮದ ಬಾಂಧವರು ಇಲ್ಲಿ ಇಫ್ತಾರ್ನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮೇಲು ಕೀಳು ಎನ್ನುವಂಥ ಭೇದ ಭಾವ ಇಲ್ಲದೆ ಎಲ್ಲರೂ ಸಮಾನರು ಎನ್ನುವಂಥ ಒಂದು ಸಂದೇಶ ಈ ಇಫ್ತಾರ್ನ ಮೂಲಕ ಹೋಗಬೇಕೆನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಇಫ್ತಾರ್ ಕೂಟವನ್ನು ನಾವು ಆಯೋಜನೆ ಮಾಡಿರ್ತಕ್ಕಂಥದ್ದು.
ಆಲ್ ಕಾಸ್ವಾ ಚಾರಿಟೇಬಲ್ ಟ್ರಸ್ಟ್ನ ವತಿಯಿಂದ ನಡೆಯುತ್ತಿರುವಂಥ ಇಫ್ತಾರ್ ಸೌಹಾರ್ದ ಕೂಟದ ಆಯೋಜಕರಾಗಿರುವಂಥ ಅಧ್ಯಕ್ಷರಾಗಿರುವಂಥ ನಜೀರ್ ಕುದ್ರೋಳಿ ಅವರೇ, ಜನಪರ ಹೋರಾಟಗಾರರು, ಕಾರ್ಯಕ್ರಮದ ಸಂಯೋಜಕರು ಆಗಿರುವಂಥ ಸಂಗಾತಿ ಬಿ ಕೆ ಇಮ್ತಿಯಾಜ್ರವರೇ ಮತ್ತು ಆತ್ಮೀಯ ಬಂಧುಗಳೇ, ಬಹುಶಃ ಆದಿವಾಸಿ ಸಮುದಾಯದ ಬಂಧುಗಳೊಂದಿಗೆ ಸೌಹಾರ್ದ ಇಫ್ತಾರ್ ಕೂಟ ಆಚರಣೆ ಒಂದು ಐತಿಹಾಸಿಕ ಘಟನೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆದಿವಾಸಿ ಬುಡಕಟ್ಟು ಸಮುದಾಯ ಯಾವತ್ತೂ ಕೂಡ ಸಾಮುದಾಯಿಕ ಶ್ರಮ, ಸಾಮುದಾಯಿಕ ಕಷ್ಟವನ್ನು ಹಂಚುವಂಥ ಪ್ರಕ್ರಿಯೆ ಮತ್ತು ಸ ಇಡೀ ಸಮುದಾಯದ ಒಂದು ಉನ್ನತಿಯನ್ನು ಬಯಸುವಂಥ ಮಾನವ ಕುಲದ ಒಂದು ಉಜ್ವಲ ಆಶಯವನ್ನು ವ್ಯಕ್ತಪಡಿಸುವಂಥ ಸಂಘಟನೆಯಾಗಿದೆ. ಅಂಥವುದೇ ಹಿನ್ನೆಲೆಯಲ್ಲಿ ಇವತ್ತು ಇಫ್ತಾರ್ನ ಈ ಕಾರ್ಯಕ್ರಮ ಕೂಡ ಸಮ್ ಸಮುದಾಯದ ಸರ್ವೋನ್ನತ ಸಮುದಾಯದ ಒಂದು ಉತ್ತಮವಾದಂಥ ಬದುಕನ್ನು ಆಶಿಸುವಂಥ ಕಾರ್ಯಕ್ರಮ ಆಗಿದೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಸಾಮುದಾಯಿಕ ಕಲ್ಪನೆ ಏನಿದೆಯೋ ಆ ಎಲ್ಲ ಕಲ್ಪನೆಗಳ ಮೂಲ ಆದಿವಾಸಿ ಬುಡಕಟ್ಟು ಸಮುದಾಯದ ಮೂಲವಾಗಿದೆ. ಇಂಥ ಚಾರಿತ್ರಿಕ ಒಂದು ಸಂಪ್ರದಾಯವನ್ನು ಜಗತ್ತಿನಾದ್ಯಂತ ಆಚರಿಸುವಂಥ ಈ ಸಂದರ್ಭದಲ್ಲಿ Mangaluru ನಗರದಲ್ಲಿ ಕೂಡ ಆಲ್ಕಸ್ವಾ ಸಂಘಟನೆ ಆದಿವಾಸಿ ಸಮುದಾಯದ ಬಂಧುಗಳೊಂದಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದನ್ನು ಕರ್ನಾಟಕ ಆದಿವಾಸಿ ಹಕ್ಕುಗಳ ಸಮನ್ವಯ ಸಮಿತಿಯಿಂದ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಕುದ್ರೋಳಿ ನಜೀರ್ ಸರ್ನ ನೇತೃತ್ವಡು ನಡಪುರಂಚಿತನ ಸರ್ವಧರ್ಮದ ಇಫ್ತಾರ್ ಕೂಟಡು ಇನಿ ಪಾಲ್ ಪಡೆಯಿನ ಎಂಕ್ಲೆಗ್ ಬಾರಿ ಒಂಜಿ ಸಂತೋಷ ಒಂದುಂಡು. ಇನಿ ಹೆಚ್ಚಿಗೆ ಪಂಡ್ರೆ ಪೋಪುಜಾನ ಒಂಜಿ ಕಾಲಡು ಓಲಾ ಒಂಜಿ ಮೂಲೆಡಿತ್ತಿನ ಅಂಚಿತನ ಒಂಜಿ ಈ ಸಮುದಾಯನು ಇನಿ ಈತ ಮಲ್ಲ ಒಂಜಿ ವೇದಿಕೆ ಆತಂಡ ಈತ ಮಲ್ಲ ಒಂಜಿ ಕಾರ್ಯಕ್ರಮ ಲೆತ್ತದ ಕೊಂಡಾಡ್ನ ಒಂಜಿ ಸಮುದಾಯ ಪಂಡ ಇನಿ ಮುಸ್ಲಿಂ ಸಮುದಾಯ ಅಂದ್ ಪಣರೆ ಯಾನ್ ಇಷ್ಟಪಡುತ್ತೆ. ಒವ್ವೇ ಒಂಜಿ ಬೇತೆ ಬೇತೆ ಮಲಮಲ್ಲ ಕಾರ್ಯಕ್ರಮ ಆದುಪ್ಪು ಏರ್ಲಲೆ ಪೂಜೇರು ಇನಿ ಇನಿ ದಕ್ಷಿಣ ಕನ್ನಡ ಜಿಲ್ಲೆ ಆದುಪ್ಪು ರಾಜ್ಯಡ ಆದುಪ್ಪು ಈ ಒಂಜಿ ಬಡ ಸಮುದಾಯನು ಲೆತ್ತದು ಒಂಜಿ ಕೊಂಡಾಡ್ದ ಪಾತೆರದು ಉಗಾತಿನ ಪಣೋಡ್ನಾಂಡ ರಡ್ಡು ಸಮುದಾಯ ಮಾತ್ರ.
ಇನಿ ಒಂಜಿ ಆದಿವಾಸಿ ಸಮುದಾಯದ ಈ ಕೊರಗ ಜನಾಂಗಗ್ ಬಾರಿ ಮಹತ್ತರವಾಯಿನ ಒಂಜಿ ದಿನಂದು ಯಾನ್ ಎನ್ನುವೆ. ದಾಯಿ ಪಂಡ ಎಂಕಲ್ನ ಹಿರಿಯರಾಯನ ಕರಿಯನ್ಯ ಪಂಡಿಲಕನೆ ಇನಿ ಒವೇ ಒಂಜಿ ಗುರುತಿಸುಕೆ ಇಜ್ಜಂದೆ ಮಾತೆರ್ನ ಒಂಜಿ ತುಲಿತಗ ಒಳಗಾಯನಂಚಿನ ಈ ಸಮುದಾಯನು ಇನಿ ಒಂಜಿ ಮುಸ್ಲಿಂ ಸಮುದಾಯ ಇನಿ ಮಾತಾನೆಟ್ಟಲ ಒಂಜಿ ಕ್ರೂರ ದೃಷ್ಟಿ ತೂಪುನಂಚಿನ ಇನಿ ಮುಸ್ಲಿಂ ಸಮುದಾಯ ಎಂಕ್ಲೆನ್ ಲೆತ್ತದು ಒಂಜಿ ಈ ಮಲ್ಲ ಒಂಜಿ ವೇದಿಕೆಯನ್ನು ಕೊರ್ದು ಅಂಚನೆ ಎಂಕ್ಲೆ ಒಂಜಿ ಮಲ್ಲ ಮಟ್ಟಡ್ ಎಂಕ್ಲೆನ್ ಐಡೆಂಟಿಫಿಕೇಶನ್ ಮಲ್ತಿನ ಅಂಚಿನ ನಿಕಲ್ನಾಗ ಈ ಮುಸ್ಲಿಂ ಸಮುದಾಯಕ್ಕೆ ಪೂರರೆಗ್ಲೆ ಅನ್ನ ಒಂಜಿ ಹೃತ್ಪೂರ್ವಕವಾಯಿನ ಸೊಲ್ಮೆಲು ಸಂದ. ಅಂಚನೆ ನನ್ನ ಮಿತ್ತಿಗ್ಲ ಈ ನಿಕಲೊಂಜಿ ಕೊರಗ ಸಮುದಾಯ ಒಂಜಿ ರೀತಿಡ್ ಮೂಲ ಶೋಷಣೆಗೆ ಒಳಗಾತ್ ಆದಿತ್ತಂಡ ಇನಿ ಇಸ್ಲಾಂ ಸಮುದಾಯ ಒಂಜಿ ರೀತಿಡ್ ಶೋಷಣೆಗೆ ಒಳಗಾವೊಂದುಂಡು. ಒಂದು ಉಂದೆಟ್ ನಮಾಲ ಮುಸ್ಲಿಂ ಸಮುದಾಯ ಅಲ್ಲ ಒಂಜೇ ರೀತಿದ ಒಂಜಿ ಶೋಷಣೆಗೆ ಒಳಗಾತಿನ ಒಂಜಿ ಸಮುದಾಯ ಎಂದು ಎನ್ನ ಒಂಜಿ ಅನಿಸಿಕೆ. ಎಂಚಿನ ಲಾವಡು ಇನಿ ನಿಕಲ ಮಾತೆರ್ಲ ಎಂಕ್ಲೆಗ್ ಒಂಜಿ ಈ ಗುರುತಿಸ್ ಗುರುತಿಸುವಿಕೆಯನ್ನು ಕೊರ್ತಾರೆ. ನಿಕ್ಲೆಗ್ ಕುಡರ ಯಾನ್ ಸೊಲ್ಮೆ ಸಂದ ಒಂದು ಎಂಕ್ ಮೂಲ ಪಾತೆರ ಅವಕಾಶ ಕೊರ್ನೆಗ್ ನಿಕ್ಲೆ ಮಾತ್ರೆಗ್ಲ ಕುಡಲ ಸೊಲ್ಮೆಲ್.
Al-Qaswa Friends ಗ್ರೂಪಿನ ವತಿಯಿಂದ ಈ ವರ್ಷದ ರಂಜಾನ್ ತಿಂಗಳಿನ ಇಫ್ತಾರ್ ಕಾರ್ಯಕ್ರಮವನ್ನು ಇಡೀ ಮೂವತ್ತು ತಿಂಗಳ ಮೂವತ್ತು ದಿನವೂ ಕೂಡ ರಂಜಾನ್ನ ದಿನದಂದು ಇಫ್ತಾರನ್ನು, ಸೌಹಾರ್ದ ಇಫ್ತಾರನ್ನು ಉಚಿತವಾಗಿ ಇಲ್ಲಿ ಈ ಮಿಷನ್ ಸ್ಟ್ರೀಟ್ ರಸ್ತೆಯ ಬದಿಯಲ್ಲಿ ನಾವು ಆಯೋಜನೆ ಮಾಡಿರ್ತಕ್ಕಂಥದ್ದು. ವಿಶೇಷವಾಗಿ ಈ ಒಂದು ಇಫ್ತಾರ್ ಕೂಟದಲ್ಲಿ ಇವತ್ತು ಹದಿನೇಳನೇ ದಿನದ ಈ ಸಂದರ್ಭದಲ್ಲೂ ಕೂಡ ಸುಮಾರು ದಿನಕ್ಕೆ ನಾಲ್ನೂರರಿಂದ ಐನೂರು ಜನ ನಗರಕ್ಕೆ ಬರುವಂಥ ಪ್ರವಾಸಿಗರಿರ್ಬೋದು, ಅಲ್ಲದೆ ದುಡಿಯುವಂಥ ಕಾರ್ಮಿಕ ವಿಭಾಗದ ಜನರು, ಉತ್ತರ ಭಾರತೀಯ ವಲಸೆ ಕಾರ್ಮಿಕರು ಸೇರಿದಂತೆ ಇಲ್ಲಿ ಇಫ್ತಾರ್ನಲ್ಲಿ ದಿನನಿತ್ಯವೂ ಕೂಡ ಇಫ್ತಾರಿಗೆ ಭಾಗವಹಿಸುವಂಥವರ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ. ವಿಶೇಷವಾಗಿ ಈ ಒಂದು ಇಫ್ತಾರ್ ಕೂಟವನ್ನು ನಡೆಸ್ತಕ್ಕಂಥ ಉದ್ದೇಶ, ಇಫ್ತಾರ್ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು, ಉಪವಾಸವನ್ನು ಆಚರಿಸಿ ಮುಸಲ್ಮಾನ್ ಧರ್ಮದವರು ಬಾಂಧವರು ಇಫ್ತಾರನ್ನು ಆಚರಿಸುವಂಥ ಸಂದರ್ಭದಲ್ಲಿ ಒಂದು ಆ ಒಂದು ಹಬ್ಬ ರಂಜಾನ್ ಮತ್ತು ಇಫ್ತಾರನ್ನು ಯಾವ ರೀತಿ ಆಚರಣೆ ಮಾಡ್ತಾ ಮಾಡ್ತಾರೆ ಮತ್ತು ಆ ಆಚರಣೆಯಲ್ಲಿ ಇತರ ಸಮುದಾಯದ ಧರ್ಮದವರನ್ನು ಕೂಡ ಒಳಗೊಳಿಸಬೇಕು, ಅದರ ಮೂಲಕ ಸೌಹಾರ್ದತೆ ಮತ್ತು ಸಹಬಾಳ್ವೆಯ ಮೌಲ್ಯಗಳನ್ನು ಗಟ್ಟಿಗೊಳಿಸಬೇಕು ಅಂತ ನಿಟ್ಟಿನಲ್ಲಿ ಪ್ರತಿನಿತ್ಯವೂ ಕೂಡ ಸರ್ವಧರ್ಮದ ಬಾಂಧವರು ಇಲ್ಲಿ ಇಫ್ತಾರ್ನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇವತ್ತಿನ ಹದಿನೇಳನೇ ದಿನದ ವಿಶೇಷ ಅತಿಥಿಗಳಾಗಿ ನಾವು ಆದಿವಾಸಿ ಕೊರಗ ಸಮುದಾಯದ ಜನರನ್ನು ಇವತ್ತು, ಮುಖಂಡರನ್ನು ಇವತ್ತು ಕರೆಸಿ ನಾವು ಅವ್ರ ಜೊತೆಯಲ್ಲಿ ಇಫ್ತಾರನ್ನು ನಡೆಸುವ ಮೂಲಕ ಇವತ್ತಿನ ಇಫ್ತಾರ್ ಕಾರ್ಯಕ್ರಮವನ್ನು ಭಾಳ ಅರ್ಥಪೂರ್ಣವಾಗಿ ನಾವು ಮಾಡ್ತಾ ಇರುವಂಥದ್ದು. ಒಟ್ಟಿನಲ್ಲಿ ಅಲ್ಕಸ್ವಾ ಫ್ರೆಂಡ್ಸ್ನ ಉದ್ದೇಶ ಇಫ್ತಾರ್ನ ಜೊತೆಯಲ್ಲಿ Mangaluru ಇನ ಸೌಹಾರ್ದತೆ ಮತ್ತು Mangaluru ಇನ ಸಾಮರಸ್ಯ ಬಲಿಷ್ಠ ಆಗಬೇಕೆನ್ನುವಂಥದ್ದು ಮತ್ತು ಪರಸ್ಪರ ಅಪನಂಬಿಕೆಗಳು ದೂರ ಆಗಬೇಕು ಮತ್ತು ಮೇಲು ಕೀಳು ಎನ್ನುವಂಥ ಭೇದ ಭಾವ ಇಲ್ಲದೆ ಎಲ್ಲರೂ ಸಮಾನರು ಎನ್ನುವಂಥ ಒಂದು ಸಂದೇಶ ಈ ಇಫ್ತಾರ್ನ ಮೂಲಕ ಹೋಗಬೇಕೆನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಇಫ್ತಾರ್ ಕೂಟವನ್ನು ನಾವು ಆಯೋಜನೆ ಮಾಡಿರ್ತಕ್ಕಂಥದ್ದು. ಈ ಇಫ್ತಾರ್ ಕೂಟದಲ್ಲಿ ನಾವು ಯಾವ ರೀತಿಯ ಒಂದು ಸಾಧನೆಗಾಗಿ ಇಫ್ತಾರ್ ಕೂಟವನ್ನು ನಡೆಸ್ತಾ ಇಲ್ಲ, ಯಾರೆಂದೂ ಕೂಡ ಯಾರಲ್ಲೂ ಕೂಡ ದೇಣಿಗೆಯನ್ನು ಸಂಗ್ರಹ ಮಾಡಿ ಈ ಇಫ್ತಾರ್ ಕೂಟವನ್ನು ನಡೆಸ್ತಕ್ಕಂಥದ್ದಲ್ಲ. ಅಲ್ಕಸ್ವಾ ಫ್ರೆಂಡ್ಸ್ನ ನಾಲ್ಕೈದು ಗೆಳೆಯರು ಸೇರಿ ಇವತ್ತು ಈ ಇಫ್ತಾರ್ ಕೂಟವನ್ನು ನಾವು ಭಾಳ ಶಿಸ್ತುಬದ್ಧವಾಗಿ ಭಾಳ ಬದ್ಧತೆಯಿಂದ ಇದನ್ನು ನಡೆಸ್ತಾ ಇದ್ದೇವೆ. ಮುಂದಿನ ಹದಿಮೂರು ದಿನಗಳಲ್ಲೂ ಕೂಡ ನಾವು ಇದೇ ರೀತಿಯಾದಂಥ ವಿಶೇಷ ಅತಿಥಿಗಳ ಜೊತೆಯಲ್ಲಿ ಸೌಹಾರ್ದತೆಯಿಂದ ಸಹಬಾಳ್ವೆಯನ್ನು ಸಾರ್ತಕ್ಕಂಥ, ಸಾಮರಸ್ಯವನ್ನು ಬೆಳೆಸ್ತಕ್ಕಂಥ ಒಂದು ಇಫ್ತಾರ್ ಕೂಟವಾಗಿ ನಾವು ಈ ಈ ಬಾರಿಯ ರಂಜಾನನ್ನು ಆಚರಿಸಬೇಕೆನ್ನುವಂಥದ್ದು ನಮ್ಮೆಲ್ಲರ ಅಭಿಲಾಷೆ. ಹಾಗಾಗಿ ಈ ಒಂದು ದಿನದಂದು ನಮಗೆ ಆದಿವಾಸಿ ಕೊರಗ ಸಮುದಾಯದವರು ಬಂದು ಭಾಳ ನಮಗೆ ಸಂತೋಷ ಆಗಿದೆ. ಅವರು ನಮ್ಮ ಆತಿಥ್ಯವನ್ನು ಸ್ವೀಕರಿಸಿದ್ದಾರೆ. ಅವರು ಕೊಟ್ಟಿರ್ತಕ್ಕಂಥ ಖರ್ಜೂರವನ್ನು ನಾವು ಸೇವಿಸಿ ಇವತ್ತಿನ ಇಫ್ತಾರನ್ನು ನಾವು ತೊರೆದಿರ್ತಕ್ಕಂಥದ್ದು. ಇವತ್ತಿನ ದಿನ ಭಾಳ ಅವಿಸ್ಮರಣೀಯ ಮತ್ತು ಐತಿಹಾಸಿಕವಾದಂಥ ಒಂದು ಸಂದರ್ಭವನ್ನು ಅಲ್ಕಸ್ವಾ ಫ್ರೆಂಡ್ಸ್ ಇವತ್ತು ಮಾಡಿದೆ. ಭಾಳಷ್ಟು ಕಡೆಗಳಲ್ಲಿ ಇಫ್ತಾರ್ ಕೂಟಗಳು ನಡೆಸುವಂಥವರಿಗೆ ಇದು ಪ್ರೇರಣೆ ಆಗಬೇಕು. ಯಾರು ಅತ್ಯಂತ ತಳ ಸಮುದಾಯದಲ್ಲಿದ್ದಾರೆ, ಯಾರು ಶೋಷಿತರಿದ್ದಾರೆ, ಯಾರು ದಮನಕ್ಕೊಳಗಾಗಿದ್ದಾರೆ, ಅವರನ್ನು ಸಮಾಜದ ಮುಖ್ಯವಾಹಿನಿಯಲ್ಲಿ ತೋರಿಸ್ತಕ್ಕಂಥ ಕೆಲಸಗಳು ಹಬ್ಬ ಆಚರಣೆಯ ಸಂದರ್ಭದಲ್ಲಿ ಆದರೆ ಖಂಡಿತವಾಗಿಯೂ ಸಮಾಜ ಒಳ್ಳೆಯ ದಿಕ್ಕಿನಲ್ಲಿ ಸಾಗ್ತದೆ ಅನ್ನುವಂಥದ್ದು ನಮ್ಮ ನಂಬಿಕೆ.